ಬನ್ನಿ ನಮ್ಮ ರವಿಕುಮಾರ್ ಅವರು MLC ಅವರಲ್ಲ, ನೀವೇನಾಗ್ಬೇಕು ನಮಗೆ? ಹೌದಾ?
ನಾನೇ ಕೊನೆಯದಾಗಿ ಅವರನ್ನು ಮಾತಾಡ್ಸಿದ್ದು. ಅದಾಗಿ 5 ನಿಮಿಷ ಆಗ್ಬೇಕಾದ್ರೆ ಕಿಡ್ನಾಪ್ ಆಗಿದೆ ಸರ್. ಅವತ್ತು ರಾತ್ರಿ ಹೆಗ್ಲೋಗ ಹತ್ರ ಹೇಳಿದ್ದೆ ನಾನು, ಹೀಗೆ ಆಯ್ತಂತ.
ನನ್ನ ಮಗನ ಮಧ್ಯೆ ಎಲ್ಲಿ ಸರ್, ನನ್ನ ಮಗಳನ್ನು ಮುಗಿಸ್ಬಿಟ್ಟಿದ್ದಾರೆ. ಇವತ್ತು ನ್ಯಾಯ ಕೇಳಿ ಬಂದರೆ ಈ ರೀತಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ನೋಡಿ. ನಿಮ್ಮ ಪಕ್ಷದಲ್ಲಿ ಇದ್ದವರು ಹೇಳ್ತಾ ಇದ್ದಾರೆ, ಇಷ್ಟು ದೊಡ್ಡ ಮನೆ ಕಟ್ಟಿದ್ದಾರೆ, ಸೌಜನ್ಯ ಹೆಸರು ಹೇಳ್ಕೊಂಡು ಹಣ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ ಸರ್. ಹಾಗಾದ್ರೆ ನಮ್ಮ ಮಗಳಿಗೆ ನ್ಯಾಯ ಇಲ್ವ ಸರ್? ಹಾಗಾದ್ರೆ ನೋಡಿ, ನಮ್ಮ ಕುಟುಂಬದ ದೊಡ್ಡಪ್ಪ ಅವರಿದ್ದಾರೆ, ಅವರ ಹತ್ರನೇ ಇದೇ ವೀರನಗರಿಯಲ್ಲಿದ್ದಾರೆ ನೋಡಿ.
ತಾಯಿ ನೀವು
ಇದು ನಮ್ಮ ಮನೆಯಿಂದ ಆಗಿದ್ದು ಹೌದು, ಅನ್ಯಾಯ ಆಗಿದೆ, ಇದನ್ನು ಇಲ್ಲಿಗೆ ಮುಗಿಸಿಬಿಡುವಂತ ಹೇಳಿದ್ದಾರೆ ಸರ್. ಹಾಗಾದ್ರೆ ನ್ಯಾಯ ಯಾರು ಕೊಡಿಸೋದು ಸರ್? ಇದೇ ವೀರನಗರ ತಮ್ಮನ ಮನೆಗೆ ನನ್ನ ಗಂಡ ಮತ್ತು ತಮ್ಮ ಹೋಗಿದ್ದ ವಿಠಲಗೌಡ ಅಂತ. ನೋಡಿ, ನಾನು ಸೌಜನ್ಯ ಅಪ್ಪ, ಅವನು ಸೌಜನ್ಯ ಮಾವ ಅಂತ ಹೇಳಿದಕ್ಕೆ, ಹೌದಾ ಮಾರ್ರೆ, ತುಂಬಾ ಒಳ್ಳೆ ಹುಡುಗಿ, ತುಂಬಾ ಚೆನ್ನಾಗಿದ್ದಾಳೆ, ಇನ್ನು ನಿನಗೆ ಪಕ್ಷದವರೆಲ್ಲ ಬಂದು ಹಣ ಕೊಡ್ತಾ ಇದ್ದಾರೆ, ಅದನ್ನು ಸುಮ್ಮನೆ ಕೋರ್ಟು ಕಚೇರಿ ಅಂತ ನೀನು ಖರ್ಚು ಮಾಡಬೇಡ, ಇದ್ದ ಮಕ್ಕಳು ನೋಡ್ಕೊಂಡಿರು ಅಂತ ಹೇಳಿದ್ದಾರೆ. ಅನಂತರ ತಮ್ಮನಿಗೆ ಕೂಡ ಅದೇ ಇದೆ, ನೀನು ಕೂಡ ನಡೆದುಕೊಂಡು ಹೋಗುವಾಗ ಆಚೆ ಈಚೆ ದೊಡ್ಡ ಬಂಡೆಗಳಿರುತ್ತೆ, ಆ ಕಡೆಗೆ ನೋಡ್ಕೊಂಡು ನಡಿ, ಹೆಲ್ಮೆಟ್ ಧರಿಸ್ಕೊಂಡು ನಡಿ ಅಂತ ಇದೇ ಮಾತು ಹೇಳಿದ್ದಾರೆ ಸರ್. ಹಾಗಾದ್ರೆ ಸಾಂತ್ವನ ಯಾರು ಹೇಳ್ತಾ ಇದ್ದಾರೆ ಸರ್ ನಮಗೆ?
ಒಂದು ತಾಯಿ ಒಂದು ನಿಮಿಷ.
ನಾವು ರಾತ್ರಿ ಹೋಗಿ ಮಾತಾಡಿದ್ವಿ ಸರ್.
ನಾನು ಇಲ್ಲಿ ಬಂದಿರತಕ್ಕಂಥ ಉದ್ದೇಶ ಒಂದನೇ, ನೋವು ಪಾಪ ನಾವು ನಿಮ್ಮ ಮಗಳೇನು ಕಳ್ಕೊಂಡಿರೋದಕ್ಕೆ ನಾವು ಬೆಲೆ ಕಟ್ಟೋದಕ್ಕಂತೂ ಸಾಧ್ಯ ಇಲ್ಲ. ನಾನು ಇವತ್ತೇನು ವಿನಂತಿ ಮಾಡಕ್ಕೆ ಬಂದೇನೆ ಅಂತ ಹೇಳಿದ್ರೆ, ಸದ್ಯ CBI court ಏನು ಆಗಿದೆ, ಇವತ್ತು ಆದೇಶ ಆಗಿದೆ, ಅದ್ರ ಮೇಲೆ ಮೇಲ್ಮನವಿ ಮಾಡ್ತಕ್ಕಂಥ ನಿರ್ಧಾರ ನೀವು ತಗೊಂಡಿದ್ದೆ ಆದರೆ ನಾವು ಸುಪ್ರೀಂ ಕೋರ್ಟಲ್ಲಿ ಅಡ್ವೊಕೇಟು ಮತ್ತೊಂದು ಏನೂ ತಲೆ ಕೆಡಿಸ್ಕೊಬೇಡಿ, ನಾವು ಪಕ್ಷ ಜವಾಬ್ದಾರಿ ತಗೋತದೆ, ಖಂಡಿತ ನಾನು ನಿಮ್ಮ ಪರ ಬರ್ತೇವೆ.
ಅದನ್ನು ಅವಾಗಲೇ ಮಾಡ್ತಿದ್ರು ಸರ್.
ನಾನು ಇಲ್ಲ, ಈಗಲೂ ಈಗ ಆಗಿದ್ದೆಲ್ಲ ಆಯಿತು, ನೀವು ತಲೆಗೆ ಅದ್ರ ಬಗ್ಗೆ ನಾವು ನೋಡಿ, ಈಗ ನಾವಂತೂ ಪಾಪ ಆ ಮಗಳು ವಾಪಸ್ ತರೋದಕ್ಕಂತೂ ಸಾಧ್ಯ ಇಲ್ಲ.
ಇವಾಗ ಇವರಿಗೆ ಕೆಟ್ಟ ಹೆಸರು ಬರೋದಂತ ಯಾರು ಹೇಳಲಿಕ್ಕೆ ಇರ್ತಿರ್ಲಿಲ್ಲ
ಆದರೆ ಖಂಡಿತ ನೀವು ಅದ್ರ ಬಗ್ಗೆ ನೀವು ನಿರ್ಧಾರ ಮಾಡಿ, ನೀವೇನು ಸುಪ್ರೀಂ ಕೋರ್ಟ್ ಏನಾಗಬೇಕು ಖಂಡಿತ ನಾನು ನಿಮ್ಮ ಜೊತೆಲಿ ಇರ್ತೇನೆ, ಸುತ್ತನ ಖಂಡಿತ ಇರ್ತೇನೆ.
ನೋಡಿ. ಪೊಲೀಸ್ನವರು ಎಷ್ಟು ದಾರಿ ಆಗಿದ್ದಾರೆ ಅಂತ ಸರ್ ನೋಡಿ. ಈ ಚೀಟಿ ಇದೆಯಲ್ಲ ಸರ್, ಈ ಬರ್ಡೇ ಟ್ರ್ಯಾಕ್ ಚೀಟಿ, ಸೌಜನ್ಯ ಮಿಸ್ ಆದ ದಿವಸ ಮನೆಗೆ ರಾತ್ರಿ 9:30 ಬಂದಿದ್ರು. ನಾನೇ ನೋಡಿದ್ದೇನೆ, ಅವರ ಕಪಾಟಿಂದ ಅವರೊಂದು ಬುಕ್ಕಿಂದ 2 ನಂಬರ್ ತಗೊಂಡೋಗಿದ್ರು. ಆ ಒಂದು ನಮ್ಮ ಅಕ್ಕಂದು, ಇನ್ನೊಂದು ನಮ್ಮ ಭಾವಂದು, ಮೂರನೇ ಅಕ್ಕಂದು. ಆ ನಂಬರ್ ನನಗಿದ್ರಲ್ಲಿ ಯಾವಾಗ ಝೂಮ್ ಮಾಡೋಕೆ ಕಾಣ್ತಿತ್ತು. ಇದೇ ಚೀಟಿಯನ್ನು ಕಟ್ ಮಾಡಿಟ್ಟಿದ್ದಾರೆ ನೋಡಿ ಸರ್. ಎಷ್ಟು ಫಿಟ್ ಮಾಡ್ಕೊಂಡಿದ್ದಾರೆ ಸರ್ ನೋಡಿ. ಮರುದಿವಸ ಬೆಳಿಗ್ಗೆ ನಾವು
ಅಣ್ಣ, ಒಂದು ದಯವಿಟ್ಟು ಒಂದು 5 ನಿಮಿಷ ಬರ್ತೀನಿ, 5 ನಿಮಿಷ ಬ್ರೀಫ್ ಮಾಡ್ತೀನಿ. ಅಣ್ಣ, ಬ್ರೀಫ್ ಮಾಡ್ತೀನಿ. Please please please
ಮರುದಿವಸ ಬೆಳಿಗ್ಗೆ ನಮ್ಮನ್ನು ಬರಕ್ಕೆ ಹೇಳಿದ್ರು ಸರ್.
please please please.
ಮರುದಿವಸ ಬೆಳಿಗ್ಗೆ ಹೋಗಿದ್ವಿ. ಫಸ್ಟಲ್ಲಿ ನಮಗೆ ಹೆಗ್ಡೆಯವರ ತಮ್ಮನೇ ಮಾತಾಡ್ಲಿಕ್ಕೆ ಸಿಕ್ಕಿ ಅವ್ರು ಹೇಳಿದ ಮಾತು ಸರ್. ಬೆಳಿಗ್ಗೆ ನಾನು ನಮ್ಮ ತಂದೆಯಲ್ಲಿ ಇದ್ದಾಗ ಎಷ್ಟನೇ ಕ್ಲಾಸ್ ಮಗಳು ಅಂತ ಹೇಳಿದ್ರೆ ಸೆಕೆಂಡ್ PUC.
ಅಣ್ಣ, ಏನೋ ಮೊಬೈಲ್ ಇರುತ್ತೆ.
ಅವ್ರು ಯಾರೊಟ್ಟಿಗೆ ಹೋಗಿರ್ಬೇಕು, ಇನ್ನು 2 ದಿವಸದಲ್ಲಿ ಬರ್ಬೋದು, ನೀವೇನು ಅವರಿಗೆ ಹೊಡಿಲಿಕ್ಕೆ ಹೋಗ್ಬೇಡಿ ಅನ್ನೋ ಮಾತನ್ನು.
ಅಣ್ಣ, ಇಲ್ಲಿ ಇರೋರು ಎಲ್ಲರೂ ಹೋಗ್ಬೇಕಪ್ಪ, ಪ್ಲೀಸ್.
ಅಂದ್ರೆ ಅವರೇ ನಮಗೆ ಇಲ್ಲಿ ದನಿಗಳಿದ್ದವರು, ದನಿಗಳಾಗಿದ್ದವರ ಬಾಯಲ್ಲಿ.